ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಇವತ್ತು ಜೀರಾ ರೈಸ್, ಗೀ ರೈಸ್ ಮಾಡೋದು ಯಾವ ರೆಸಿಪಿ ತೋರಿಸ್ತೀನಿ ನೋಡಿರಿ. ಗೀ ರೈಸಿಗೆ ತುಪ್ಪ, ಒಂದು ನೀರುಳ್ಳಿ, 3 ಮೆಣಸಿನ್ಕಾಯಿ, ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, 3 ಲವಂಗ, ಒಂದು ಚಿಕ್ಕ ಪೀಸ್ ಚಕ್ಕೆ, ಮರಾಠ ಮೊಗ್ಗು, 4 ಮೆಣಸು, ಗೋಡಂಬಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು. ಇವು ನೋಡಿರಿ, ತುಪ್ಪ ಹಾಕ್ತೀನಿ. ಇದು ತುಪ್ಪ ಹಾಕಿದ್ರೇ ಚೆನ್ನಾಗಿರುತ್ತೆ ಗೀ ರೈಸಿಗೆ. ತುಪ್ಪ ಹಾಕಿದ್ದೀನಿ ರೀ. ಒಂದು ಪಲಾವ್ ಎಲೆ, ಮೆಣಸು, ಒಂದು ಮರಾಠ ಮೊಗ್ಗು, ಸಣ್ಣ ಪೀಸ್ ಚಕ್ಕೆ, 3 ಲವಂಗ, ಒಂದು ಏಲಕ್ಕಿ, ಹಸಿಶುಂಠಿ ಪೇಸ್ಟ್ ಹಾಕ್ಬೇಕು. ಬೆಳ್ಳುಳ್ಳಿ, ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನೀರುಳ್ಳಿ ಉದ್ದುದಕ್ಕೆ ಹೆಚ್ಚಿಕೊಂಡಿದ್ದೀನಿ ರೀ. ಗೋಡಂಬಿ ಇದ್ರಾಗೆ ಹಾಕ್ತೀನಿ ರೀ. ನೋಡ್ರಿ, ಗೀ ರೈಸು, ಬೆಳ್ಳುಳ್ಳಿ ಹಸಿರು ಶುಂಠಿ ಪೇಸ್ಟು 1 ಚಮಚ, ಎಣ್ಣೆ ಇದ್ರೆ, ತುಪ್ಪ ಇಲ್ಲಾಂದ್ರೆ ಎಣ್ಣೆದಲ್ಲೂ ಮಾಡ್ಕೊಂಬೋದ್ರಿ. ಈರುಳ್ಳಿ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, 2 ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕ್ತಿದ್ದೀನಿ ರೀ. ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ. ನೋಡ್ರಿ, ಅನ್ನ ತಣ್ಣಗಾಗಿದೆ. ಇದಕ್ಕೆ ಗ್ರೇವಿ, ಮೊಸರು ಬೆಜ್ಜಿಕಿನ ಗ್ರೇವಿ ಚೆನ್ನಾಗಿರುತ್ತೆ ರೀ. ಆಲೂಗಡ್ಡೆ ಗೋಡಂಬಿ ಗ್ರೇವಿ, ಪನ್ನೀರು ಯಾವ್ದಿರುತ್ತೆ ಅದ್ರಿ. ನಾನು ಇವತ್ತು ಆಲೂಗಡ್ಡೆ ಗೋಡಂಬಿ ಹಾಕಿ ಗ್ರೇವಿ ಮಾಡಿದ್ದೀನಿ ರೀ ಗೀ ರೈಸಿಗೆ ಅಂದು.
ನೋಡ್ರಿ, ಗೀ ರೈಸ್ ರೆಡಿಯಾಗಿದೆ. ಗೀ ರೈಸ್ ರೆಡಿಯಾಗಿದೆ. ಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸ್ತಿದ್ದೀನಿ ರೀ. ಪುದೀನ ಸೊಪ್ಪಿದ್ರೂ ಹಾಕ್ಬೋದು ರೀ. ನೋಡ್ರಿ, ಗೀ ರೈಸ್ ರೆಡಿಯಾಗಿದೆ. ಮಾಡಿದ್ದೀನಿ.
ಇಲ್ಲ, ನಮ್ಮಿಬ್ಬರದ್ದು.
ಇನ್ನು ಶಿವಮೊಗ್ಗದಿಂದ ಬಂದಿದ್ದಾನೆ ರೀ, ಭದ್ರಾವತಿ. ನಾಳೆ ಊರಿಗೆ ಹೋಗ್ತಿದ್ದಾನೆ. ಇನ್ನು ನನ್ನ ಮಗ ನಿಹಾರ್ ಗೊತ್ತಲ್ಲ, ಊಟ ಮಾಡ್ತಿದ್ದ. ಗೀ ರೈಸ್ ಮಾಡಿ ಆಲೂ ಕುರ್ಮಾ ಮಾಡಿದ್ದೀನಿ. ಹಾಗಾಗಿ ಗೀ ರೈಸ್ ರೆಡಿಯಾಗಿದೆ. ಇದು ಆಲೂಗಡ್ಡೆ ಕುರ್ಮಾ ರೀ. ಗೋಡಂಬಿ ಆಲೂಗಡ್ಡೆ ಹಾಕಿ ಕುರ್ಮಾ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ನಮ್ಮ daneshwari Kitchen channel, ಮಧ್ಯ ಕರ್ನಾಟಕ.